Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾ ಹಾಕೋ ಪ್ರತಿ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ಪಲ್ಯದ ಪುಡಿ ಮಾಡೋಣ ಅಂತ ಹೇಳಿಬಿಟ್ಟು ಪಲ್ಯದ ಪುಡಿ ಮಾಡ್ತಾಯಿದ್ವಿ. ಇದ್ರ ರೆಸಿಪಿನ ನಾನು ಒಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ, ಅದು ನೀವು ಚೆಕ್ ಮಾಡಿಲ್ಲ ಅಂದರೆ ನನ್ನ ಯೂಟ್ಯೂಬ್ ವ್ಲಾಗಲ್ಲಿರುತ್ತೆ, ನೀವು ಚೆಕ್ ಮಾಡಿ. ಚಳಿಗಾಲ, ಆಮೇಲೆ ಜೋರಾಗಿ ಮಳೆ ಬರ್ತಾಯಿದೆ ಬೆಂಗಳೂರಲ್ಲಂತೂ. ನಮ್ಮ ಏರಿಯಾ ಅಂತೂ ನಿನ್ನೆ ಮೊನ್ನೆಯಿಂದನೂ ಒಂದು ತ್ರೀ ಫೋರ್ ಡೇಸಿಂದ ಎಷ್ಟು ಮಳೆ ಅಂದರೆ it is freaking cold, ಸಿಕ್ಕಾಪಟ್ಟೆ ಕೋಲ್ಡ್ ಇದೆ. ಮತ್ತು ಏನೂ ಕೆಲಸನೇ ಮಾಡೋಕ್ಕಾಗ್ತಿಲ್ಲ, ಅಷ್ಟೊಂದು ಕೋಲ್ಡ್ ಇದೆ. ಅದಕ್ಕೆ ನಮ್ಮಮ್ಮ ಬಿಸಿ ಬಿಸಿಯಾಗಿ ಚಕ್ಲಿ ಏನಾದರೂ ಮಾಡಿ ಡಬ್ಬಿಲಿ ಇಟ್ಕೊಳ್ಳೋಣ, ಚೆನ್ನಾಗಿರತ್ತೆ ಅಂತ ಹೇಳ್ತಾಯಿದ್ರು. ನಾನು ಬೇಸಿಕ್ಲಿ ನಾನು ತುಂಬ ಡೀಪ್ ಫ್ರೈಡ್ ನಾನು ಏನೂ ತಿನ್ನೋದೇ ಇಲ್ಲ. ಅವಾಗಿವಾಗ ಕೆ ಎಫ್ ಸಿ ಅದು ಇದು ತಿಂತೀನಿ, ಅಷ್ಟು ಬಿಟ್ಟರೆ ಇನ್ನು ಔಟ್ಸೈಡ್ದು ನಾನು ಡೀಪ್ ಫ್ರೈಡ್ ಜಾಸ್ತಿ ತಿನ್ನೋಕೆ ಹೋಗೋದಿಲ್ಲ. ಮನೇಲಿ ಮಾಡಿದ್ದೇನು ಪ್ರಾಬ್ಲಮ್ ಇಲ್ಲ ಅಲ್ಲ, ಒಳ್ಳೆ ಆಯಿಲ್ ಯೂಸ್ ಮಾಡ್ತೀವಿ, ಹಂಗಾಗಿ ಅದು ಒಂದು ಸ್ವಲ್ಪ ಹೆದರಿಕೆ. ಹೊರಗಡೆ ಪಾಮ್ ಆಯಿಲ್ ಯೂಸ್ ಮಾಡಿರ್ತಾರೆ, ಅದು ಅಷ್ಟು ಹಾರ್ಟ್ ಹೆಲ್ತ್ಗೆ ಒಳ್ಳೆಯದಲ್ಲ. ಮತ್ತು ಅದಾದಮೇಲೆ ನನಗೆ ಕೆಮ್ಮು ಬೇಗ ಟ್ರಿಗರ್ ಆಗುತ್ತೆ, ಔಟ್ಸೈಡ್ದು ನಾನು ಏನಾದರೂ ತಿಂದುಬಿಟ್ರೆ ಬೇಗನೆ ಕೆಮ್ಮು ಟ್ರಿಗರ್ ಆಗುತ್ತೆ. ಹಂಗಾಗಿ ಏನಾಗುತ್ತೋ ಬೋಂಡ ಬಜ್ಜಿ ಅದು ಇದು ಎಲ್ಲ ಮನೆಯಲ್ಲೇ ಆದಷ್ಟು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀವಿ ಯಾವಾಗ್ಲೂ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ನೀವು ಅಷ್ಟೇ ಯಾವಾಗಲೂ ಒಳ್ಳೆ ಆಯಿಲ್ನ ಯೂಸ್ ಮಾಡಿ. ನನಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ಆಲಿವ್ ಆಯಿಲೆಲ್ಲ ಯೂಸ್ ಮಾಡಿದ್ದು ನಾನು ವೀಡಿಯೋ ಎಲ್ಲ ಹಾಕ್ತಾ ಇರ್ತೀನಲ್ಲ, ಆವಾಗ ನನಗೆ ಕಾಮೆಂಟಲ್ಲೆಲ್ಲ ಓಹೋ ಸಾವ್ಕಾರ ಮಂದಿಯಪ್ಪ ನೀವು ಆಲಿವ್ ಆಯಿಲ್ನ ಯೂಸ್ ಮಾಡ್ತೀರಾ, ಈವನ್ ಫಾರ್ ಡೀಪ್ ಫ್ರೈ ಆ ಥರದಕ್ಕೂ ಅದು ಆಲಿವ್ ಆಯಿಲ್ ಯೂಸ್ ಮಾಡ್ತೀರಾ ಅಂತ ಹೇಳ್ತಾರೆ. But investing on your health ನನಗೇನೋ ಅದು ರಾಂಗ್ ಅಂತ ಅನ್ಸೋದಿಲ್ಲ. ನನಗೂ ಗೊತ್ತು ಆಲಿವ್ ಆಯಿಲ್ ತುಂಬ ಕಮ್ಮಿ, ಚಿಕ್ಕ ಬಾಟಲ್ಗೆ ಕ್ವಾಂಟಿಟಿಗೆ ತುಂಬ ಕಾಸ್ಟ್ ಜಾಸ್ತಿ. ಅದು thousand three hundred, four hundred, eight hundred, two thousand, three thousand ಹಿಂಗೆ ಹೋಗುತ್ತೆ ಸಣ್ಣ ಸಣ್ಣ ಬಾಟ್ಲಿಗೆ. ಡಿಪೆಂಡ್ಸ್ ಆನ್ ನೀವು ಯಾವ ಥರ ಚೂಸ್ ಮಾಡ್ತೀರಾ ಪ್ರಾಡಕ್ಟ್ ಅಂತ. ಬಟ್ ನನಗೇನಂತ ಅಂದರೆ ಆಯಿಲ್ ತುಂಬ ಇಂಪಾರ್ಟೆಂಟು ನಮ್ಮ ಒಂದು ಬಾಡಿಗೆ ಮತ್ತು ಹಾರ್ಟ್ ಹೆಲ್ತ್ಗೆ. ಯಾರು ಈ I ಟಿಯಲ್ಲೆಲ್ಲ ವರ್ಕ್ ಮಾಡ್ತಾ ಇರ್ತಾರೆ, ಲೈಕ್ my husband, ಅವ್ರಿಗೆಲ್ಲ ಲೋ ಫ್ಯಾಟ್ ಇರೋವಂಥ ಆಯಿಲ್ ಯೂಸ್ ಮಾಡೋದೇ ತುಂಬ ಒಳ್ಳೆಯದು ಆ್ಯಂಡ್ ಸೇಫ್ ಕೂಡ. Because ಅವ್ರಿಗೆ ಆ ಸ್ಟ್ರೆಸ್ಸು, ಕೆಲಸ ಅದೆಲ್ಲ ತುಂಬ ಇರುತ್ತಲ್ವ. ಸೊ ಒಳ್ಳೆ ಆಯಿಲ್ನ ಯೂಸ್ ಮಾಡಬೇಕು ಆಲ್ವೇಸ್. ಮನೆಯಲ್ಲಿ ಗ್ರೌಂಡ್ನಟ್ ಆಯಿಲು ಅಥವಾ sunflower oil is okay. Groundnut oil ತುಂಬ ಇನ್ನೂ ಒಳ್ಳೆಯದು, ಅದನ್ನೆಲ್ಲ ಯೂಸ್ ಮಾಡಿ. ಪಾಮ್ ಆಯಿಲು ಅದೆಲ್ಲ ಔಟ್ಸೈಡೆಲ್ಲ ಮಾಡ್ತಾರೆ, ಅದೆಲ್ಲ ತಿನ್ನಬಾರ್ದು, ಲೋ ಗ್ರೇಡ್ ಆಯಿಲ್ ಅದು. ಹಾಗಾಗಿ ಆಮೇಲೆ ನೀವು ಅದನ್ನು ಗೂಗಲ್ ಮಾಡ್ಬೋದು. ನೀವು ತಿನ್ನೋಂಥ ಚಿಪ್ಸ್ ಆಗಲಿ ಅಥವಾ ಬಿಸ್ಕೆಟ್ಸ್ ಆಗಲಿ, ಇನ್ನೊಂದು ಯಾವ್ದಾದ್ರು ಫ್ರೈಡ್ ಐಟಮ್ಸ್ನ ನೀವು ತಿಂತಾ ಇದ್ದೀರಾ ಅಂತ ಹೇಳಿದ್ರೆ ಔಟ್ಸೈಡ್ ನಿಮಗೇನು ಲೇಬಲ್ ಸಿಗಲ್ಲ. ಬಟ್ ನೀವು ಆನ್ಲೈನಲ್ಲಿ ಏನಾದ್ರು ಪರ್ಚೇಸ್ ಮಾಡ್ತೀರಾ ಈ ಝೆಪ್ಟೋ, ಬ್ಲಿಂಕಿಟ್ ಅದರಲ್ಲೆಲ್ಲ ಅಂದರೆ you can Google it. ಯಾವುದು ಬ್ರ್ಯಾಂಡ್ ಇಂಡ್ಯಾದಲ್ಲಿ ನಮ್ಗೆ ಅವೈಲೇಬಲ್ ಇರೋವಂಥದ್ದು, ನಾವು ತೊಗೊಳ್ಳೋ ಅಂಥದ್ದು ಯಾವುದು ಬ್ರ್ಯಾಂಡು ನಮಗೆ ಒಳ್ಳೆ ಆಯಿಲ್ನ ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ನೀವು ಗೂಗಲ್ ಮಾಡಿ ಆಮೇಲೆ ನೀವು ಸರ್ಚ್ ಮಾಡಿದ್ರೆ ನಮಗೆ ತುಂಬ ಸಿಗುತ್ತೆ, ಒಳ್ಳೊಳ್ಳೆ ಬ್ರ್ಯಾಂಡ್ ಇದೆ. ಇನ್ಫ್ಯಾಕ್ಟ್ ಕೇರಳ ಸೈಡಿಂದೆಲ್ಲ ಅಂಗಡಿಗಳಿಗೆ ನೀವು ಹೋದರೆ they use coconut oil, ಓಕೆನಾ, that is also safe. ಆ ಥರ ನಮಗೆ ತುಂಬ ಶಾಪ್ ಹೆಸ್ರುಗಳು ಬರುತ್ತೆ. ಆ ಥರ ಯಾರು ಒಳ್ಳೆ ಆಯಿಲ್ನ ಯೂಸ್ ಮಾಡ್ತಾರೆ ನೀವು ಹಂಗೆ ನೋಡಿ ಇದು ಮಾಡ್ಬೋದು. ನಿಮ್ಗೆ ಅನ್ನಿಸ್ಬೋದು ಅಯ್ಯಪ್ಪ ಏನೋ ಒಂದು ತಿನ್ನೋದಕ್ಕೆ ಇಷ್ಟೆಲ್ಲ ನೋಡಿಬಿಟ್ಟು <laughs> ಮಾಡಬೇಕಾ ಅಂತ, but it is too necessity nowadays, it is too necessity. ನಮಗೆ ಅಷ್ಟೊಂದು ಅವಶ್ಯಕತೆ ಇದೆ ನಮ್ಮ ಹೆಲ್ತನ್ನು ನಾವು ಕಾಪಾಡ್ಕೊಳ್ಳೋದ್ರಲ್ಲಿ. Because so many varieties, so many options ನಮಗೆ ತಿನ್ನೋದಕ್ಕೆ ಔಟ್ಸೈಡು. ಬಟ್ ಯಾವುದನ್ನು ನಾವು ತಾಳೆ ಹಾಕಲ್ಲ, ಹಾಗೆ ತಿಂದ್ಬಿಡ್ತೀವಿ ಡೈರೆಕ್ಟಾಗಿ. ನಾನು ಹಾಗೆ ಮಾಡ್ತಿದ್ದೆ, ಇಲ್ಲ ಅಂತ ಹೇಳಲ್ಲ. ನಾನು ಕೂಡ ಮುಂಚೆ ಏನು ಸಿಗುತ್ತದೆಲ್ಲ ನಾನು ತಿಂದ್ಬಿಡ್ತಿದ್ದೆ. ಬಟ್ ಹ್ಞೂ ಇವಾಗ ಹಂಗೆ ಮಾಡಲ್ಲ. I am very particular, specially when it comes to oil ಮ್ಯಾಟರ್ಗೆ ಹೋದರೆ ಮಾತ್ರ I am very very particular. ಏನೋ ಆಚೆ ಹೋದಾಗ you don't have any option, outside ಹೋದಾಗ ನೀವೆಲ್ಲೋ ಟ್ರಾವೆಲಿಂಗ್ ಮಾಡ್ತಿರ್ತೀರ ಅಂದಾಗ ನಮಗೆ ಬೇರೆ ಆಪ್ಷನ್ ಇರೋದಿಲ್ಲ, ಎಲ್ಲಂದರಲ್ಲಿ ನಾವು ತಿನ್ನಬೇಕಾಗತ್ತೆ. ಈವನ್ ನಾನು ಅದನ್ನು ಮಾಡ್ತೀನಿ, ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ಮನೇಲಿದ್ದು ಕೂಡ ನಿಮಗೆ ಮನೇಲಿರೋ ಅಂಥದ್ರಲ್ಲೇ ನೀವು ಹೆಲ್ದಿಯಾಗಿ ತಿನ್ಬೇಕು ಯಾವಾಗಲೂ, ಓಕೆನಾ. ನೋಡಿ ಚಕ್ಲಿ ಎಷ್ಟು ಸಕ್ಕತ್ತಾಗಿ ಬರ್ತದೆ ಅಂತ. ನಮ್ಮಮ್ಮ ತುಂಬ ಜಾಸ್ತಿ ಎಳ್ಳೆಲ್ಲ ಹಾಕ್ಬಿಟ್ಟು ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ, ತುಂಬಾ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಾನು ಜಾಸ್ತಿ ತಿಂದಿಲ್ಲ, ಒಂದು ಎರಡೇನೋ ತಿಂದೆ, ಬಟ್ ತುಂಬಾ ತುಂಬ ಚೆನ್ನಾಗೇ ಇತ್ತು. ಸೋಮು ಎಲ್ಲರೂ ಖಾಲಿ ಮಾಡಿಬಿಟ್ವಿ ನಾವು. ಏನು ಸ್ವಲ್ಪನೇ ಮಾಡಿದ್ವಿ ಕ್ವಾಂಟಿಟಿ. ಆಮೇಲೆ ಏನಂದರೆ ನಮ್ಮ ಮನೇಲಿ ನಾವು ಯಾವುದೇ ಒಂದು ಮಾಡಿದ್ರೂ ನಮ್ಮ ಮನೇಲಿ ಜಾಸ್ತಿ ಏನು ಯಾರೂ ತಿನ್ನಲ್ಲ. ಸೋಮುಗೆ ಬೆಳಗ್ಗೆ ಮಾಡಿದ ಮಧ್ಯಾಹ್ನ ತಿನ್ನಲ್ಲ ಅವರು, ಅವ್ರು ಆ ಥರ ಒಂದು ಇದು. ನನಗೂ ಅಷ್ಟೇ, ಏನು ತೀರಾ ತಿನ್ನಲೇಬೇಕು ಅದೇ ಮಾಡ್ಬೇಕು ಇದೇ ಹಂಗೂ ಏನಿಲ್ಲ, ಏನು ಸಿಗುತ್ತೋ ಆ ಟೈಮಿಗೆ ನಾನು ಹಂಗೆ ಅಡ್ಜಸ್ಟ್, ಒಟ್ನಲ್ಲಿ ನಂಗೆ ಹೊಟ್ಟೆ ತುಂಬಬೇಕಷ್ಟೇ ಆ ಟೈಮಿಗೆ ಆ ಥರ. ಸೊ ಹಂಗೆ ಹೋಗುತ್ತೆ ನಮಗೆ, ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಹಿಂಗೆ ತಳ್ತೀವಿ ದಿನಗಳನ್ನ. ಹಾಗಾಗಿ ನಾವೇನು ಜಾಸ್ತಿ ನಮ್ಮನೇಲಿ ಜಾಸ್ತಿ ಖರ್ಚಾಗೋದಂದರೆ ಉಪ್ಪಿನಕಾಯಿ ಅದು ಒಂದೇ ಅಂತ ಅನ್ಬೋದು. ಉಪ್ಪಿನಕಾಯಿ ನಮ್ಮಮ್ಮ ಅವಾಗವಾಗ ಹಾಕ್ತಾರೆ, ಅವಾಗವಾಗ ಅದು ಖಾಲಿ ಆಗುತ್ತೆ. ಅದು ಬಿಟ್ಟರೆ ಈ ಚಕ್ಲಿ ಆಮೇಲೆ ಈ ಥರ ಸ್ವೀಟ್ಸ್ ಎಲ್ಲ ಡಬ್ಬಿಲಿ ಹಾಕಿಡೋ ಥರದ್ದು ಅದೇನು ನಾವೇನು ಮಾಡಲ್ಲ ಅಷ್ಟೊಂದು.
ಈ ರೀತಿ. And one of the most requested comment ನನಗೆ ಬಂದಿರೋದಂತ ಹೇಳಿದ್ರೆ, even in Instagram, on YouTube ಎರಡೂ ಕಡೆ ನನಗೆ ಬಂದಿರೋದು ಅಂತ ಹೇಳಿದ್ರೆ, ನಿಮಗೆ ಬಾಗ್ನ ಯಾರು ಕೊಟ್ಟಿರೋದು, ಪ್ರತಿ ವರ್ಷ ಯಾರು ಕೊಡೋದು ನಿಮಗೆ ಬಾಗ್ನ ಅಂತ ಕೇಳ್ತಾರೆ. ಸೊ ಆಬ್ವಿಯಸ್ಲಿ it's my ಅಮ್ಮ. ಯಾವಾಗಲೂ ನನಗೆ ಪ್ರತಿ ವರ್ಷವೂ ನನಗೆ ನಮ್ಮಮ್ಮನೇ ಕೊಡೋದು. ಅಂದರೆ ಅವ್ರು ನನಗೆ ಎಂಥದ್ದು ಕೊಡಿಸಲ್ಲ, ಬೇಸಿಕ್ಲಿ ನಂಗೆ ಎಂಥದ್ದು ಕೊಡಿಸಲ್ಲ, ಆದರೆ ನನಗೆ ಕ್ಯಾಶ್ ಕೊಡ್ತಾರೆ, ಆಯಿತಾ. ನೀನೇನಾದ್ರು ತಗೋ ಅಂತ ಹೇಳಿಬಿಟ್ಟು ನನಗೆ ಕ್ಯಾಶ್ ಕೊಡ್ತಾರೆ. ಸೊ ಅಮ್ಮನೇ ನನಗೆ ಪ್ರತಿ ವರ್ಷವೂ ನನಗೆ ಕೊಡೋದು. ಆಮೇಲೆ ಈ ಸರಿ ಏನು ಕೊಟ್ಟಿದ್ದಾರೆ ಗೌರಿ ಹಬ್ಬಕ್ಕೆ ನನಗೆ ಅಂತ ಹೇಳಿದ್ರೆ, ಎರಡು ಲಕ್ಷ ದುಡ್ಡು ಕೊಟ್ಟಿದ್ದಾರೆ ನನಗೆ. ಏನಾದ್ರು ಗೋಲ್ಡು ಮಾಡಿಸ್ಕೊಂಬಿಡು ನೀನು ಅಂತ ಹೇಳಿಬಿಟ್ಟು ನನಗೆ ಟೂ ಲ್ಯಾಕ್ಸ್ ಕೊಟ್ಟರು. ಸೊ ಆ ಅಮೌಂಟನ್ನ ನಾನು ಏನು ಮಾಡ್ತೀನಿ ನೆಕ್ಸ್ಟು ಅಂತ ಹೇಳಿಬಿಟ್ಟು ನಾನು ನಿಮಗೆ ಇನ್ನು ಕಮಿಂಗ್ ಡೇಸಲ್ಲಿ ನಾನು ಹೇಳ್ತೀನಿ, ಓಕೆನಾ. ಸೊ ಟೂ ಲ್ಯಾಕ್ಸ್ ನನಗೆ ಈ ಸರಿ ಅವ್ರು ನನಗೆ ಗೌರಿ ಹಬ್ಬಕ್ಕೆ ಕೊಟ್ಟಿದ್ದು ಆ ಥರ. ಮತ್ತು ಇನ್ನೊಂದು ಏನು ಗೊತ್ತಾ, ನನಗೇನು ಬೇರೆ ಯಾರೋ ಕೊಡಲೇಬೇಕಂತ ನನಗೇನಿಲ್ಲ. ನಮ್ಮಮ್ಮ ನನಗೆ ಖುಷಿಯಾಗಿ ಕೊಟ್ಟಿದ್ದಾರೆ, ನಾನು ಅದನ್ನು ಖುಷಿಯಾಗಿ ನಾನು ತೊಗೊಂಡಿದ್ದೀನಿ. That is enough for me. ಆಮೇಲೆ ಯಾರೋ ಕೊಡಲೇಬೇಕು ಅನ್ನೋದು ನನಗೇನೂ ಇಲ್ಲ, ಅಷ್ಟೇ ಆ ಥರ, ಓಕೆನಾ. ನಮ್ಮಮ್ಮ ಕೊಟ್ರೇ ಸಾಕಲ್ವ, ಇನ್ನು ಬೇರೆ ಇನ್ನು ಎಕ್ಸ್ಟ್ರಾ ಪರ್ಸನ್ ಯಾರು ಕೊಡಬೇಕು? ಅಮ್ಮನ ಹತ್ರ ತೊಗೊಳೋದ್ಕಿಂತ ಇನ್ನು ಎಕ್ಸ್ಟ್ರಾ ಪರ್ಸನ್ ಯಾರು ಕೊಡ್ಬೇಕು ನಮಗೆ? ಸೊ ಬೇಡ, ನನಗೆ ಅದು ಅವಶ್ಯಕತೆಯೂ ಇಲ್ಲ ಮೇ ಬಿ. ಬಟ್ ನನಗೆ ಅಮ್ಮ ಕೊಟ್ಟಿದ್ದು ನನ್ಗೆ ಖುಷಿ ಆಯಿತು. Because ನನ್ನ ಮದುವೆ ಟೈಮಿಂದನೂ ನನಗೆ ಅವರು ಯಾವಾಗಲೂ ಹೇಳ್ತಾ ಏನೂ ಕೊಟ್ಟಿಲ್ಲ ಜಾಸ್ತಿ ಮದುವೆ ಟೈಮಲ್ಲೂ ಅಲ್ಲ. ಹಾಗಾಗಿ ನನಗೆ ಇವ್ ಯಾವಾಗ ಆಗತ್ತೆ ಆವಾಗ ನಾನು ಕೊಡ್ತೀನಿ ಅನ್ನೋ ಥರನೇ ನಮ್ಮ ಮಮ್ಮಿ ನಂಗೆ ಹೇಳಿದರು ಆ ಟೈಮಲ್ಲಿ. So this is the time. ಅವ್ರಿಗೆ ಯಾವಾಗ ಯಾವಾಗ ನನಗೆ ಆ ಥರ ಸಿಗುತ್ತೆ ಆ ಥರ ಇಯರ್ಲಿ ಒನ್ಸ್ ನಂಗೆ ಈ ಥರ ಬಾಗಿನ ಕೊಡುವಾಗ ಏನಾದರೂ ಕೊಡಿಸ್ಬಿಡ್ತಾರೆ. ಅಂದರೆ ನೀನೇ ತೊಗೋ ಅಂತ ಕೊಟ್ಬಿಡ್ತಾರೆ. ನನಗೇನೋ ಅವ್ರು ಪರ್ಸ್ನಲಿ ಹೋಗಿ ಪರ್ಚೇಸ್ ಮಾಡಿ ತಂದು ಆ ಥರ ಏನಿಲ್ಲ, ನೀನೇ ತೊಗೋ ಅಂತ ಕೊಟ್ಬಿಡ್ತಾರೆ ನನಗೆ ಆ ಥರ, ಓಕೆನಾ. ಸೊ ಬಟ್ ಈ ಸರಿ ತುಂಬ ಹೈಯೆಸ್ಟ್ <laughs> ಅಮೌಂಟ್ ನನಗೆ ಕೊಟ್ಟಿರೋದು ಅವರು. ಸೊ I am happy ಅಷ್ಟೇ. ಅದರಲ್ಲಿ ನಾನು ಏನು ಮಾಡ್ತೀನಿ ಅಂತ ನಾನು ನಿಮ್ಮ ಹತ್ರ ಮುಂದೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ತುಂಬ ತುಂಬ ಅದು ಇದು ಅದಕ್ಕೆ ಇದು ಕ್ವೆಶನ್ಸ್ಗಳು ಬರ್ತಾನೆ ಇರುತ್ತೆ, ಬಟ್ I just ignore ಅಷ್ಟೇ. ನಾನೇನು ಗೊತ್ತಾ, my circle is very very small circle and ತುಂಬ ಹೆಲ್ದಿ ಸರ್ಕಲ್ನ ಮೇಂಟೈನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಾನು ಹೆಂಗೆ ಅಂದರೆ ಈ ಕನೆಕ್ಟ್ ಡಿಸ್ಕನೆಕ್ಟ್ ಕನೆಕ್ಟ್ ಡಿಸ್ಕನೆಕ್ಟ್ ಆ ಥರ ಆಪ್ಷನ್ನು ಆ ಥರದ್ದೆಲ್ಲ ನನ್ನ ಹತ್ರ ಇಲ್ಲವೇ ಇಲ್ಲ. ಆ ಹ್ಯಾಬಿಟ್ನ ನಾನು ಬೆಳೆಸ್ಕೊಂಡೇ ಇಲ್ಲ. ನಾನು ಒಂದು ಸರಿ ಒಬ್ಬರಿಂದ ಡಿಸ್ಕನೆಕ್ಟ್ ಆದೆ ಅಂದರೆ ಮುಗೀತು, ಮತ್ತೆ ರೀಕನೆಕ್ಟ್ ಆಗೋದು ತುಂಬ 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 ರೇರ್ ಕೇಸು. ಇದುವರೆಗೂ ಆಗಿಲ್ಲ ಯಾವುದೂ ಆ ಥರ, ಬಟ್ ತುಂಬ ರೇರ್ ಕೇಸ್ ನಾನು ಆ ಥರ ಆಗೋದು. ಆ ಥರ ಅಷ್ಟು ಪ್ಯೂವರಾಗಿ ನಾನು ಯಾರ ಜೊತೆ ನಾನು ರೀಕನೆಕ್ಟ್ ಆಗಲ್ಲ. ಅದು ನಂಗೆ ಮೊದಲಿಂದನೂ ಇರೋ ಅಂಥದ್ದು ಒಂದು ಹ್ಯಾಬಿಟ್ ನನಗದು. ಸೊ ನೀವೇನೇನೋ ಕ್ವಶನ್ಸ್ ಕೇಳ್ತಾ ಇರ್ತೀರ, that is not gonna happen in any point of my life ಅಂತ ನನಗೆ <laughs> ಪರ್ಸ್ನಲಿ ಫೀಲ್ ಆಗುತ್ತೆ. ಸೊ ಒಂದು ಕ್ಲಾರಿಟಿ ನಿಮಗೂ ಸಿಕ್ಕಿದೆ ಅಂತ ಅನಿಸುತ್ತೆ.
ಬನ್ನಿ ಇವಾಗ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ತುಂಬ ಶಾಪಿಂಗ್ ಮಾಡೋಕ್ಕಿದೆ ನನಗೆ, ತುಂಬ ಶಾಪಿಂಗ್ ಮಾಡೋಕ್ಕಿದೆ. ಶಾಪಿಂಗ್ ಮಾಡಿ, ಯಾಕೆಂದರೆ ನಾನು ವೆಯ್ಟ್ ಪುಟ್ ಆನ್ ಆಗಿದ್ದೀನಿ, ನನ್ನ ಹತ್ರ ಇರೋ ಬಟ್ಟೆಗಳು ಯಾವುದು ನನಗೆ ಆಗ್ತಾಯಿಲ್ಲ ಇವಾಗ ಇವಾಗ. ತುಂಬ ವೆಯ್ಟ್ ಪುಟ್ ಆನ್ ಆಗಿದ್ದೀನಿ. ಸೊ ತುಂಬ ಶಾಪಿಂಗ್ ಮಾಡಬೇಕು ನಾನು ಇವಾಗ. ನೆಕ್ಸ್ಟು ಕಮಿಂಗ್ ಡೇಸಲ್ಲಿ ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡಬೇಕಂತ ಒಂದು ಅಂದ್ಕೊಂಡಿದ್ದೀನಿ. ಅದೊಂದು ನಿಮ್ಮ ಹತ್ರ ಒಂದು ಒಂದೊಂದೇ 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 ಹೇಳ್ತೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಯಾರೋ ಹೇಳ್ತಾಯಿದ್ರು I am not a good content creator ಅಂತ. Yes, you are true, I am not a good content I am not a content creator. First of all, I am not a content creator, okay? So basically ನಾನು ಡೈಲಿ ವ್ಲಾಗರ್ ಅಷ್ಟೇ. So I am not a content creator. Content creator ಅಂದರೆ ಯಾವ ರೀತಿ ಇರ್ತಾರೆ ಹೇಳಿ? Every day new concept, every day new ಏನೇನಾದ್ರು ತೊಗೊಂಡು ಬರ್ತಾರೆ. So I am not that category, ಅಥವಾ ನಂದು ನಂದು ಜಾನರೇ ಅದಲ್ಲ ಫಸ್ಟ್ ಆಫ್ ಆಲ್, ಓಕೆನಾ? ಸೊ ನಂದೇನೆಂದರೆ, whatever is happening in my daily ರೊಟೀನಲ್ಲಿ ಏನೇನು ಆಗ್ತಿದೆ ನನ್ನ ಲೈಫಲ್ಲಿ ಅದನ್ನು I am just showcasing ಅಷ್ಟೇ. ಅದು ಬಿಟ್ಟರೆ ಇನ್ನೇನು ನಾನು ಕಂಟೆಂಟ್ ಕ್ರಿಯೇಟ್ ಮಾಡಿ ಇದರಲ್ಲಿ ನಾನು ಏನೋ ಮಾಡ್ಬೇಕನ್ನೋದು ನನಗೆ I swear I don't have any idea. ನಾನು ಮುಂಚೆನೂ ನಿಮಗೆ ಹೇಳಿದ್ದೀನಿ, YouTube just an option for me ಅಷ್ಟೇ, just an option, side option ಅಂತ ಹೇಳ್ತಾರಲ್ಲ ಆ ಥರ ಅಷ್ಟೇ ನನಗೆ. ಅದು ಬಿಟ್ಟರೆ ಅದು ಯಾವತ್ತೂ ನನಗೆ ಮೇನ್ ಸ್ಟ್ರೀಮ್ ಆಗೋದಿಲ್ಲ ಅಂತ ಮುಂಚೆಯಿಂದನೂ ಹೇಳಿದ್ದೀನಿ ನಾನು. ಮತ್ತೆ ಮತ್ತೆ ಅದನ್ನೇ ಹೇಳ್ತೀನಿ. ನಾನು ಸೀರಿಯಸ್ಸಾಗಿ ಆ ಥರ ಕಾಂಟೆಂಟ್ ಕ್ರಿಯೇಷನ್ ಮಾಡಬೇಕು ಅಂದರೆ I'll buy a camera, ನಾನು ಕ್ಯಾಮ್ರಾ ಬೈ ಮಾಡ್ತೀನಿ and one specific the best mic purchase ಮಾಡ್ತೀನಿ ಆ್ಯಂಡ್ ಒಂದು ಸ್ಪೆಸಿಫಿಕ್ ಟೀಮ್ನ ನಾನು ಹೈಯರ್ ಮಾಡ್ತೀನಿ ಆ ಥರ. ಸೊ ನನ್ನ ನಾನು ಮಾಡೋಕ್ಕೆ ಹೋದರೆ ಹಂಗೆ ಮಾಡ್ತೀನಿ, ಓಕೆನಾ? ಸೊ ನಾನು ಹಂಗೆಲ್ಲ ಅಷ್ಟೆಲ್ಲ ಮಾಡ್ತಿಲ್ಲ ಇವಾಗ. ವೆರಿ ಸಿಂಪಲ್, ನನ್ನ ಲೈಫಲ್ಲಿ ಏನು ನಡೀತಿದೆ ಅದನ್ನು ಜೆನ್ಯೂನಾಗಿ ನಿಮ್ಮ ಮುಂದೆ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಆ್ಯಂಡ್ ನೀವು ನೋಡಿದ್ರೂ ನಾನು ತುಂಬ ಕೊಲಾಬೆಲ್ಲ ನಾನು ತೊಗೊಳ್ಳೋದೇ ಇಲ್ಲ. ನನಗೆ ಎಷ್ಟೊಂದು ಬರುತ್ತೆ, ನನಗೆ ರೀಸೆಂಟಾಗೆ ಬಂದಿರೋವಂಥ ಎಷ್ಟೋ ಕೊಲ್ಯಾಬ್ ಶೂಟ್ಸ್ನ ನಾನು ರಿಜೆಕ್ಟ್ ಮಾಡಿದ್ದೀನಿ. ಜಸ್ಟು ನನಗೆ ಪೇಮೆಂಟ್ ಟರ್ಮ್ಸ್ ಎಲ್ಲ ನನಗೆ ಕೆಲವೊಂದು ನಾನು ತುಂಬ ಪರ್ಟಿಕ್ಯುಲರ್, ಅದರಲ್ಲೆಲ್ಲ ನನಗೆ ಓಕೆ ಆಗಿಲ್ಲ ಅನ್ನೋ ನಾನು ಒಪ್ಕೊಳ್ಳೋದೇ ಇಲ್ಲ, ಓಕೆನಾ? ಆ ಥರ ನಾನು ಎಷ್ಟೊಂದು ಬ್ರ್ಯಾಂಡ್ ಪ್ರಮೋಷನ್ಸ್ಗಳನ್ನೆಲ್ಲ ನಾನು ರಿಜೆಕ್ಟ್ ಮಾಡ್ತೀನಿ. ಆ ರೀತಿ ನಂಗೆ ಇದನ್ನು ಮಾಡಲೇಬೇಕು, ಜಸ್ಟು ನಂಗೆ ದುಡ್ಡಿಗೋಸ್ಕರ ನಾನು ಇದನ್ನು ಮಾಡಲೇಬೇಕು ಅನ್ನೋ ನಾನು ಬೇರೆ ಥರನೇ ಇದನ್ನು ಟ್ರೈ ಮಾಡ್ಬೋದು. ಬಟ್ ನನಗೇನದಿಲ್ಲ, ನಂಗೆ ಸದ್ಯಕ್ಕೆ ನಿಮ್ಗಳ ಜೊತೆ ನಾನು ಇವಾಗ ಹೆಂಗೆ ಕನೆಕ್ಟ್ ಆಗಿದ್ದೀನಿ ಆ ರೀತಿ ಒಂದು ಫ್ಯಾಮಿಲಿ, ಇವಾಗ ಒಂದು ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಥರ ಇನ್ಸ್ಟಾಗ್ರಾಮ್ ಆಗಲಿ ಯೂಟ್ಯೂಬ್ ಆಗಲಿ ಇದರಲ್ಲೆಲ್ಲ ತುಂಬ ವರ್ಷಗಳಿಂದ ಕನೆಕ್ಟ್ ಆಗಿರೋರು ತುಂಬ ಜನ ಇದ್ದಾರೆ. ಅವ್ರಿಗೋಸ್ಕರ ನಾನು ವೀಡಿಯೋ ಮಾಡೋದು ಅಷ್ಟೇ, ಓಕೆನಾ?
ಸೊ ಈಗ ನಿಮಗೆ ಅದೇ ಹಸಿಗೊಜ್ಜು ಮೊನ್ನೆ ಒಂದು ಶಾರ್ಟ್ ವೀಡಿಯೋದಲ್ಲೂ ತೋರಿಸಿದ್ದೀನಿ. ಮತ್ತು ನೀವು ಯಾರು ಅದನ್ನು ನೋಡಿಲ್ಲ ಅಂತ ಹೇಳಿದ್ರೆ ನೀವು ಇದರಲ್ಲಿ ತುಂಬ ಡೀಟೇಲಾಗೆ ನೋಡ್ಬೋದು. ಇದಕ್ಕೆ ನಾನು ಒಂದು ಬದನೆಕಾಯಿ, ಎರಡು ಮೆಣಸಿನ್ಕಾಯಿ, ಅದಾದಮೇಲೆ ಬೆಳ್ಳುಳ್ಳಿ, ಉಪ್ಪು, ಹುಣಸೆ ಹಣ್ಣು ಇಷ್ಟೊಂದು ತೊಗೊಂಡಿರೋದು. ಸೊ ಇದ್ರದ್ದು ರೆಸಿಪಿನ ನಾನು ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಅದು ನಿಮಗೆ ಬೇಗನೆ ಗೊತ್ತಾಗುತ್ತೆ, ಅದರಲ್ಲಿ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ. ಮತ್ತು ನೀವು ಯಾರಾದರೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡ್ತಿಲ್ಲ ಅಂದರೆ I have a saree business, ನೀವು ಅಲ್ಲೂ ಕೂಡ ನೀವು ಶಾಪ್ ಮಾಡ್ಬೋದು. ನನ್ನ ಸ್ಯಾರಿ ಪರ್ಚೇಸ್ ಮಾಡೋರು ಯಾರಾದರೂ ನಿಮ್ಗೆ ಇಷ್ಟ ಇದ್ದರೆ ನೀವು ಸ್ಯಾರಿನ ಪರ್ಚೇಸ್ ಮಾಡ್ಬೋದು ನನ್ನ ಒಂದು ಪೇಜಿಂದ. ಆ್ಯಂಡ್ ಎಲ್ಲ ಯೂಟ್ಯೂಬರ್ಸ್ ಇವಾಗ ಬರ್ತಿರೋರು ಎಲ್ಲರೂ ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇದ್ದಾರಲ್ಲ, ವೈ ಅಂತಲೂ ನನಗೆ ಸುಮಾರು ಕ್ವೆಶನ್ಸ್ ಬರುತ್ತೆ. See, it is very personal thing. ನಾವು ಬೇರೆಯವ್ರು ಯಾರು ಏನು ಸ್ಟಾರ್ಟ್ ಮಾಡ್ತಾರೆ ಅದು ಗೊತ್ತು, ಅದು ನಾವು ಜಡ್ಜ್ ಮಾಡಬಾರ್ದು. ಆ್ಯಂಡ್ ಈ ಏನಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ ಅಂದರೆ ಡೆಫಿನೆಟ್ಲಿ ಅದರಲ್ಲಿ ಏನಾದ್ರು ಒಂದು ಇನ್ಕಮ್ ಇದ್ದೇ ಇರುತ್ತೆ. ಸೋರ್ಸ್ ಆಫ್ ಇನ್ಕಮ್ ಇಲ್ದಿರ ಯಾರೂ ಏನೂ ಸ್ಟಾರ್ಟ್ ಮಾಡಲ್ಲ, ಕರೆಕ್ಟ್ ಅಲ್ವಾ? ಅದು ಒಂದು ಪಾಯಿಂಟ್. ಆದರೆ ಇನ್ನೊಂದು ಸೈಡಲ್ಲಿ ಏನಂದರೆ ಎಲ್ಲರೂ ಮಾಡಿದರೆ ಯಾರು ತೊಗೋತಾರೆ ಎಲ್ಲರ ಹತ್ರ ಅಂತ ಅನ್ಕೊತೀರ ನೀವು ಅಷ್ಟೇ. ಬಟ್ ಎಲ್ಲ ಯೂಟ್ಯೂಬರ್ಸ್ಗಾಗಲಿ ಎಲ್ಲ ಒಂದು ಸೆಪ್ರೇಟ್ ಕ್ರಿಯೇಟರ್ಸ್ಗಾಗಲಿ ಅವ್ರವ್ರದ್ದೇ ಫ್ಯಾನ್ ಬೇಸ್ ಇರುತ್ತೆ, ಓಕೆನಾ. ಅವ್ರು ಅವ್ರ ಹತ್ರನೇ ಪರ್ಚೇಸ್ ಮಾಡೋದು, ಅವ್ರ ಹತ್ರನೇ ಇರುತ್ತೆ. ಹಾಗೆ ಈಗ ನನ್ನ ಸರ್ಕಲ್ ನನ್ನ ಸರ್ಕಲ್ಲೇ ಬೇರೆ ಥರ ಇರುತ್ತೆ, ಅವ್ರು ಅವ್ರ ಹತ್ರನೇ ತೊಗೋತಾರೆ. ಆ ರೀತಿ ಒಂದು ಟ್ರಸ್ಟ್ ಬಿಲ್ಡ್ ಆಗಿರುತ್ತಲ್ವ, ಹಾಗಾಗಿ ಆ ಥರ. ಆ್ಯಂಡ್ ಇನ್ನು ಕೆಲವೊಂದು ಕ್ಯಾಟಗರಿ ಹೆಂಗಿರುತ್ತೆ, ಎಲ್ಲರ ಹತ್ರ ಪರ್ಚೇಸ್ ಮಾಡ್ತಾರೆ, ಎಲ್ಲರಿಗೂ ಬಿಸ್ನೆಸ್ ಕೊಡ್ತಾರೆ ಆ ರೀತಿ. ಸೊ ಅದೇನು ಅಫೆಕ್ಟ್ ಆಗಲ್ಲ ಅಂತ ನನಗೆ ಪರ್ಸ್ನಲಿ ಅನಿಸುತ್ತೆ. ಅದು ಯಾರಿಗೂ ಯಾವ ಕ್ರಿಯೇಟರ್ಸ್ಗೂ ಒಬ್ಬರಿಂದ ಅವ್ರು ಮಾಡಿ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರಿಗೆ ಪ್ರಾಬ್ಲಮ್ ಆಗೋದು, ಇವ್ರು ಸ್ಟಾರ್ಟ್ ಮಾಡಿದ್ದಾರೆ ಅಂತ ಆ ಥರದ್ದು ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ನನಗೆ ಪರ್ಸ್ನಲಿ ಅನಿಸುತ್ತೆ. Because ಆ ಥರ ಒಂದು ಸಿಚುವೇಶನ್ ಇದ್ದಿದ್ದರೆ ನಾನೇ ಮುಂದೆ ಹೋಗ್ತಿರ್ಲಿಲ್ಲ ಅಂತಲೇ ಹೇಳ್ಬೋದು. Because ಎಲ್ಲರೂ ಮಾಡೋದನ್ನ ನಾನು ಮಾಡ್ತಿರಲಿಲ್ಲ ಅಂತ ನನಗನ್ಸುತ್ತೆ ಆ ರೀತಿ, ಓಕೆನಾ. ಸೊ ಯಾರು ಬೇಕಾದ್ರೂ ಸ್ಟಾರ್ಟ್ ಮಾಡ್ಬೋದು, ಏನೇ ಒಂದಾಗಲಿ. ಅಂಟಿಲ್ ಅನ್ಲೆಸ್ ನೀವು ಯಾರಿಗೂ ಸುಳ್ಳು ಹೇಳ್ಬಾರ್ದು, ಯಾರಿಗೂ ನೀವು ಕೆಟ್ಟದ್ದು ಮಾಡಿಬಿಟ್ಟು ದುಡ್ಡು ಮಾಡಬಾರ್ದು ಅಷ್ಟೇ. ಅದು ಬಿಟ್ಟರೆ ನೀವು ಒಳ್ಳೆ ರೀತಿಲಿ ನೀವು ಏನು ಮಾಡಿದ್ರೂ it is very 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 good thing. ನೀವೇನು ನಿಮ್ಮ ಲೈಫಲ್ಲಿ ಮಾಡ್ತೀರಾ ಅದು ತುಂಬ ಒಳ್ಳೆಯದೇ ಅಲ್ವಾ. ಒಳ್ಳೆ ರೀತಿಯಲ್ಲಿ ನೀವು ಹೆಂಗೆ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ಇವಾಗ ನೋಡಿ, ಬದನೆಕಾಯಿ ಥರ ಸುಟ್ಕೊಂಬಿಟ್ಟು ನೀಟಾಗೆ ಅದು ಮೇಲ್ಗಡೆ ಎಲ್ಲ ಕಪ್ಪಗಾಗಿರುತ್ತಲ್ಲ, ಆ ಮಸಿ ಎಲ್ಲ ತಕ್ಕೊಂಬಿಡ್ಬೇಕು. ಅದನ್ನು ತೆಗ್ದಾದ್ಮೇಲೆ ನೀವು ಅದನ್ನು ಡೈರೆಕ್ಟಾಗಿ ಕಿವುಚ್ಕೊಂಡು ತಿನ್ನೋದು. ಇದು ಚಪಾತಿ ಜೊತೆ, ಮಜ್ಜಿಗೆ ಹುಳಿ ಜೊತೆ, ಅದಾದಮೇಲೆ ಅನ್ನ ಮೊಸರು ಜೊತೆ, ಮತ್ತು ರಾಗಿ ರೊಟ್ಟಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ, ಯಾವುದಕ್ಕೆ ಸೂಟ್ ಆಗಲ್ಲ ಹೇಳಿ ಇದು. ಆಮೇಲೆ ಯಾರಿಗಾದ್ರು ಜ್ವರ ಬಂದಿರುತ್ತಾ, you try this one, ನಿಮಗೆ ಜ್ವರ ಒಂದೇ ದಿವಸದಲ್ಲಿ ನಿಂತೋಗ್ಬಿಡುತ್ತೆ. ಅಷ್ಟೊಂದು ಒಂಥರ ಖಾರ ಖಾರವಾಗೆ ಹುಳಿ ಹುಳಿಯಾಗೆ ಅಷ್ಟು ಚೆನ್ನಾಗಿರುತ್ತೆ ಇದು, ಓಕೆನಾ. ಆ ರೀತಿ ಸೊ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ ನೀವು ಮನೇಲಿ ಒಂದು ಸಲ.
ನೋಡಿ, ಅದು ಬಿಸಿ ಇದ್ದಾಗ ಕೈ ಕಿವುಚಕ್ಕಾಗೋದಿಲ್ಲ. ಸೊ ನೀವೇನು ಮಾಡಿ, ಒಂದು ಸ್ವಲ್ಪ ಅದು ನೀವು ಸುಟ್ಟ ಮೇಲೆ ಬದನೆಕಾಯಿ ಒಂದು ಸರಿ ಒಳಗೆಲ್ಲ ಚೆಕ್ ಮಾಡ್ಕೊಳ್ಳಿ, ಹುಳ ಗಿಳ ಏನಾದರೂ ಇರುತ್ತೆ ಆಯಿತಾ. ಹಂಗಾಗಿ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ಆದಮೇಲೆ ಈ ಥರ ಒಂದು ಕಲ್ಲು ತೊಗೊಂಡು ಜಜ್ಜಿಬಿಡಿ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಆ್ಯಂಡ್ ಖಾರ ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, because ಖಾರ ಒಂದು ಸರಿ ಇದು ಜಾಸ್ತಿ ಆಯಿತು ಅಂದರೆ ನಿಮಗೆ ಯಾವ ಟೇಸ್ಟು ಸಿಗಲ್ಲ ಇದರಲ್ಲಿ. ಅಂದರೆ ಉಪ್ಪು ಹುಳಿ ಖಾರದ್ದು ಟೇಸ್ಟ್ ನಿಮಗೆ ಪರ್ಫೆಕ್ಟಾಗಿ ಸಿಗಬೇಕು ಅಂತ ಹೇಳಿದ್ರೆ ಖಾರದ ಪ್ರಮಾಣ ಕರೆಕ್ಟಾಗಿರ್ಬೇಕು ಇದರಲ್ಲಿ, ಓಕೆನಾ. ಒಂಚೂರು ಹುಳಿ ಆದರೂ ನೀವು ತಿನ್ಕೊಂಬಿಡ್ಬೋದು, ಬಟ್ ಇದು ತುಂಬ ಖಾರ ಆದರೆ, ಎಕ್ಸ್ಟ್ರೀಮ್ ಖಾರ ಆದರೆ ತಿನ್ನೋದಕ್ಕಾಗಲ್ಲ, ಟೇಸ್ಟ್ ಹೋಗ್ಬಿಡತ್ತೆ, ಎಲ್ಲದ್ರದ್ದು ಟೇಸ್ಟು ಮೈಲ್ಡ್ ಆಗಿಬಿಡತ್ತೆ. ಓನ್ಲಿ ಮೆಣಸಿನ್ಕಾಯ್ದು ಟೇಸ್ಟ್ ಮಾತ್ರನೇ ತುಂಬ ಹೈಲೈಟ್ ಆಗಿಬಿಡತ್ತೆ, ಆ ರೀತಿ ಆಗುತ್ತೆ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ ಅಷ್ಟೆ, ಆ ರೀತಿ, ಓಕೆ. ಆ್ಯಂಡ್ ತುಂಬ ಕಡೆ ತುಂಬ ಜನ ಇದನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. So this is my way of style ಇದನ್ನು ಪ್ರಿಪೇರ್ ಮಾಡೋದು. ನಿಮ್ಗೆ ಇಷ್ಟ ಆದರೆ you try it, ಓಕೆನಾ. ಒಂದು ಸಲ ನನಗಂತೂ ಇದು ತಿಂತಿದ್ರೆ I swear ನನಗೆ ಇನ್ಯಾವ ಊಟನೂ ಬೇಡ. ನಾನೇನಂದರೆ ಪರ್ಸ್ನಲಿ ನಾನು ತುಂಬ ಕಂಫರ್ಟ್ ಫುಡ್ನ ಹುಡುಕ್ತೀನಿ. ಎಲ್ಲಿ ಹೊರಗಡೆ ಹೋದರೂ ಅಷ್ಟೇ, ಎಲ್ಲಿ ನಾನು ಇದ್ರೂ ಅಷ್ಟೇ, ಒಂದು ಸ್ವಲ್ಪ ನಂದು ಕಂಫರ್ಟ್ ಫುಡ್ನ ಹುಡುಕ್ತೀನಿ. ತುಂಬ ಮಸಾಲ ಇಷ್ಟ ಆಗಲ್ಲ, ತುಂಬ ಓವರಾಗಿ ಫ್ರೈ ಮಾಡಿರೋದಾಗಲಿ ತುಂಬ ನನಗಿಷ್ಟ ಆಗಲ್ಲ ಹೆವಿ ಫುಡ್. ನನಗೆ ಮುಂಚೆಯಿಂದನೂ ಅಷ್ಟೇ, ನಾನು ಅವಾಗಿಂದನೂ ಈ ಮಜ್ಜಿಗೆ ಹುಳಿ, ತಂಬುಳಿ, ಈ ತಿಳಿ ಸಾರು, ಚಿತ್ರಾನ್ನ, ಉಪ್ಪಿ ಉಪ್ಪಿಟ್ಟಾಗಲ್ಲ ಬಿಡಿ, ಚಿತ್ರಾನ್ನ, ಪುಳಿಯೋಗರೆ, ಆಮೇಲೆ ರೈಸ್ ಬಾತು, ಬಿಳಿ ಪಲಾವು, ಈ ಥರ ತುಂಬ ಲೆಸ್ ಮಸಾಲ ಇರಬೇಕು ಅದರಲ್ಲಿ, ಅದು ತುಂಬ <laughs> ಇಷ್ಟಪಡ್ತೀನಿ. ಮತ್ತು ತರಕಾರಿ ಸಾಂಬಾರುಗಳು ಆ ಥರದ್ದು ಏನೋ I am craving for so many home cooked food ನಂಗೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲಿ ಇದು ಒಂದು. ಈಗ ನಾನು ಅದನ್ನು ಕಿವುಚಾದ್ಮೇಲೆ ಹಸಿ ಈರುಳ್ಳಿ, ಅದಾದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಇವಾಗ ಇನ್ನೊಂದು ಸರಿ ನಾನು ಮತ್ತೆ ಕಿವುಚ್ಬಿಡ್ತೀನಿ. ಸೊ that ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಸಖತ್ತಾಗಿರುತ್ತೆ. ಆಮೇಲೆ ಪಾಪಣ್ಣಿಗೆ ನಾನು ಸ್ಕೂಲಿಗೆ ಜಾಯಿನ್ ಮಾಡಿಸ್ದಾಗಿಂದನೂ ನನಗೆ ಗೊತ್ತಿಲ್ಲ ಏನಾಗ್ತಿದೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಬಟ್ ತುಂಬ ಅಂದರೆ ತುಂಬ ಪದೇ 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 ಹುಷಾರು ತಪ್ತಾ ಇದ್ದಾಳೆ. ಅವಳನ್ನ ಜಾಯಿನ್ ಮಾಡಿಸ್ದಾಗಿಂದ ನಾನು ಅಬ್ಸರ್ವ್ ಮಾಡಿರೋದು ಏನಂದರೆ, ಒನ್ ವೀಕ್ ಹೋಗ್ತಾಳೆ, ನೆಕ್ಸ್ಟ್ ವೀಕಲ್ಲಿ ಮತ್ತೆ ಏನೋ ಒಂದು ಜ್ವರ ಬಂದಿರೋ, ಜ್ವರ ಕಮ್ಮಿ ಬಟ್ ಶೀತ ಕೆಮ್ಮು ಶೀತ ಕೆಮ್ಮು ಶೀತ ಕೆಮ್ಮು, ಅಪ್ಪ ಸಾಕು ಸಾಕಾಗಿ ಹೋಗಿದೆ ನಿಜವಾಗ್ಲೂ ನನಗಂತೂ. ಯಾಕೆ ಹಿಂಗಾಗ್ತಿದೆ ಏನು ಒಂದು ಅರ್ಥನೇ ಆಗ್ ಇವಾಗ ಮತ್ತೆ ಹುಷಾರಿಲ್ಲ ಅವಳಿಗೆ, ಕೋಲ್ಡ್ ಆಗಿದೆ. ಕೋಲ್ಡ್ ಆಗಿಬಿಟ್ಟು ಡ್ರೈ ಕಾಫ್ ಆಗಿದೆ.
ಯಪ್ಪ ಮೆಡಿಸಿನ್ಸ್ ಕೊಡು ಕೊಡು ಕೊಡು. ಸಿ ಒಂದು ಹೇಳ, ಮನೆ ಮೆಡಿಸಿನ್ ಓಕೆ ಮಾಡ್ಬೋದು, ಬಟ್ ಕೆಲವು ಮಕ್ಳಿಗೆ ವರ್ಕ್ ಆಗುತ್ತೆ, ಕೆಲವು ಮಕ್ಳಿಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಲ್ಲ ಮನೆ ಮದ್ದು. ಬಟ್ ಡಾಕ್ಟರ್ ಮೆಡಿಸಿನ್ ಇವಳಿಗೆ ಏನು ಪ್ರಿಸ್ಕ್ರೈಬ್ ಮಾಡ್ತಿದಾರಲ್ವಾ, ಅದು that is very very effective medicines. ಹಾಗಾಗಿ ಕೊಟ್ಟಿದ ತಕ್ಷಣ ಇಮಿಡಿಯೇಟಾಗಿ <laughs> ರೆಡಿ ಆಗಿಬಿಡ್ತಾಳೆ. ಬಟ್ ನಮಗೆ ಪದೇ ಪದೇ ಇವಳು ಯಾಕೆ ಹಿಂಗೆ ಸಿಕ್ಕಿ ಬೀಳ್ತಿದ್ದಾಳೆ ಅನ್ನೋದು ಒಂದು ತುಂಬ ಭಯ ಮನಸ್ಸೊಳಗೆ. ಮೊನ್ನೆನೂ ಅಷ್ಟೇ ನೈಟ್ ಒಂದು ಗಂಟೆಗೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋದ್ವಿ. ರಾತ್ರಿ ಒಂದು ಗಂಟೆಗೆ ನಾನು ಹೇಳ್ತಾ ಇರೋದು. ತುಂಬ ಡ್ರೈ ಕಾಫ್ ಆಗಿ ಟೆನ್ಷನ್, ಸೋಮುಗೆ ಟೆನ್ಷನ್ ಆಗಿಬಿಡ್ತು, ಯಾಕೆ ಹಿಂಗೆ ಡ್ರೈ ಕಾಫ್ ಆಗಿದೆ ಅವಳಿಗೆ. ಮತ್ತು ನೀವು ಯೋಚನೆ ಮಾಡಿ, ಡ್ರೈ ಕಾಫ್ ನಮಗಾದ್ರೇ ತಡ್ಕೊಳಕ್ಕಾಗಲ್ಲ, ಮಕ್ಕಳಿಗೆ ಒಂದು ಎರಡು ಮೂರು ಸರಿ ವಾಮಿಟ್ ಬೇರೆ ಮಾಡ್ಕೊಂಬಿಟ್ಲ. ಸೊ ಬಾಡಿ ಡಿಹೈಡ್ರೇಷನ್ ಆಗಿಬಿಡತ್ತೆ ಅಂತ ಇಮಿಡಿಯೇಟಾಗಿ ನಾವು ನೈಟು ಕ್ಲೌಡ್ ನೈನಿಗೆ ಕರ್ಕೊಂಡು ಹೋಗಿದ್ದು ಹಾಸ್ಪಿಟಲಿಗೆ. ಡ್ಯೂಟಿ ಡಾಕ್ಟರ್ ಇದ್ದರು, ಅವರು ಒಂದು ಸ್ವಲ್ಪ ನೋಡಿಬಿಟ್ಟು ಇಲ್ಲ ಬಾಡಿ ಏನು ಡಿಹೈಡ್ರೇಷನ್ ಆಗಿಲ್ಲ, ಶೀಸ್ ಫೈನ್, ಒಂದು ಸ್ವಲ್ಪ ಲಿಕ್ವಿಡ್ ಜಾಸ್ತಿ ಕೊಡ್ತಾಯಿರಿ, ಬಿಸಿನೀರು ಎಲ್ಲ ಅಂತ ಹೇಳಿಬಿಟ್ಟು ಒಂದು ಟಾನಿಕ್ ಬರೆದು ಕೊಟ್ಟರು. ಅದನ್ನು ಕೊಟ್ಟ ಮೇಲೆ she is better now, okay better ಅಷ್ಟೇ. ಈಗ ನೋಡಿ ಫುಲ್ ಇದನ್ನು ಕಿವುಚಾದ್ಮೇಲೆ ಈ ರೀತಿ ಇರುತ್ತೆ. ಆ್ಯಂಡ್ ಮೇಕ್ ಶ್ಯೂರ್ ನಿಮ್ಮ ನೇಲ್ಸು ಆಮೇಲೆ ಹ್ಯಾಂಡೆಲ್ಲ ಉರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ತುಂಬ ಕ್ಲೀನಾಗಿ ಎಲ್ಲ ಹ್ಯಾಂಡ್ ವಾಶ್ ಎಲ್ಲ ಹಾಕ್ಬಿಟ್ಟು ನೀವು ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲ ನಮ್ಮ ಮೆಣಸಿನ್ಕಾಯಿ ಎಲ್ಲ ಇರುತ್ತಲ್ವ, ಇದನ್ನು ಜಾಸ್ತಿ ಯಾರೂ ಮಾಡಲ್ಲ, ಕೈ ಉರಿ ಬಂದುಬಿಡುತ್ತೆ. ಒಂದು ಯಾರಿಗೆ ಹೀಟ್ ಬಾಡಿ ಇರುತ್ತೋ ಅವ್ರಿಗಂತೂ ಆಗೋದೇ ಇಲ್ಲ ಇದು ಮಾಡೋಕ್ಕೆ, ಅಷ್ಟೊಂದು ಕಷ್ಟ ಅದು. ಸೊ ಟೇಸ್ಟ್ ಮಾತ್ರ ವಾ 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 ಹೇಳೋಕ್ಕಾಗಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ. ತುಂಬ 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 ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಒಂದ್ಸರಿ, ಓಕೆನಾ? ಈಗ ಬನ್ನಿ ಬೇರೆ ಏನು ಮಾಡ್ಬೋದು. ನನಗೆ ತಡ್ಕೊಳಕ್ಕಾಗ್ತಿರ್ಲಿಲ್ಲ, ಅದು ಪ್ರಿಪೇರ್ ಮಾಡಿದ ತಕ್ಷಣ ಒಂದು ರೊಟ್ಟಿ ಹಾಕ್ಕೊಂಡು ಇದನ್ನು ಪಟ್ಟಂತ ಅದಕ್ಕೆ ಹಾಕ್ಕೊಂಡು ಈಗ ನಾನು ತಿಂದ್ಬಿಡ್ಬೇಕಷ್ಟೇ ನನಗೆ. ಆ ಥರ ನನಗೆ ಅಕ್ಕಿ ರೊಟ್ಟಿ ಅಂದರೆ ತುಂಬ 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 ಫೇವ್ರೇಟ್ ನನಗೆ, ನಮ್ಮಮ್ಮ ಮಾಡೋದು. ಆ್ಯಂಡ್ ನಾನು ಚೆನ್ನಾಗಿ ಮಾಡ್ತೀನಿ. ನಾನು ಮಾಡೋ ಶೇಪ್ ಇಲ್ಲದೆ ಇರ್ಬೋದು, ಬಟ್ ಟೇಸ್ಟ್ ವೈಸ್ ಏನೂ ಡಿಫರ್ ಆಗಲ್ಲ. ನಾನು ತುಂಬ ಚೆನ್ನಾಗಿ ಮಾಡ್ತೀನಿ. ಆ್ಯಂಡ್ ನಾನು ಎಲ್ಲ ಅಡುಗೆನೂ ಚೆನ್ನಾಗಿ ಮಾಡ್ತೀನಿ. I like to feed my family first, ಆಯಿತಾ? ನನಗೆ ತುಂಬ ಇಷ್ಟ ಅಡುಗೆ ಮಾಡಿಬಿಟ್ಟು ನನ್ನ ಫ್ಯಾಮಿಲಿಗೆ ಫಸ್ಟು ತಿನ್ನೋಕ್ಕೆ ಕೊಡೋಕ್ಕೆ ತುಂಬ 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 ಇಷ್ಟ. I am not someone ಏನೋ ಶೋಕಿ ಮಾಡ್ತೀಯಾ, ದುಡಿತೀಯಾ, ತಿಂತೀಯಾ, ಕೂತ್ಕೋತೀಯಾ, ಹ್ಞೂ ಹ್ಞೂ ಆ ಥರ ಅಲ್ಲ. ನಾನು ಚೆನ್ನಾಗಿ ಅಡುಗೆ ಮಾಡಿಕೊಡ್ತೀನಿ. ನನ್ನ ಗಂಡ ಮಕ್ಕಳು ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಊಟ ಮಾಡಲಿ ಅನ್ನೋ ಥರ ನಂದು ಮೆಂಟಾಲಿಟಿ. ಆ್ಯಂಡ್ ನಮ್ಮ ಮನೆಗೆ ಯಾರೇ ಬಂದರೂ ಅದನ್ನು ತುಂಬ ಪ್ರೌಡಾಗೆ ಹೇಳ್ತಾರೆ ನನಗೆ ಯಾವಾಗ್ಲೂ, you are so good at cooking ಅಂತಲೂ ಹೇಳ್ತಾರೆ ಆ ಥರ. ಸೊ ಇವಾಗ ನೋಡಿ ತಿಂತಾಯಿದ್ದೀನಿ. ಪಾಪುನು ನನಗೆ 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 ಅಂದ್ಲು. ಸೊ ಅವಳು ಒಂಚೂರು ಕೊಟ್ಬಿಟ್ಟು ನಾನು ಹಂಗೆ ಕಂಪ್ಲೀಟಾಗಿ ನಾನು ಇವಾಗ ತಿಂತಾಯಿದ್ದೀನಿ.
ಅಲ್ಲಿಂದ ಸೀದಾ ನಮ್ಮ ಏರಿಯಾ ಗಣೇಶ ಕೂರಿಸಿದ್ರು, ಅಲ್ಲಿಗೆ ಹೋಗೋಣ ಬನ್ನಿ. ಇವಾಗ ನಮ್ಮ ಏರಿಯಾದಲ್ಲಿ ಏನಂದರೆ ಇದು ಕಮ್ಯುನಿಟಿ ಅವರು ಮಾಡೋದು, ಇದು ಯಾರು ಸಪ್ರೇಟಾಗಿ ಹುಡುಗರು ಹುಡುಗರು ಸೇರ್ಕೊಂಡು ಮಾಡ್ತಾರೆ ಆ ಥರ ಏನೂ ಇರೋದಿಲ್ಲ. It is more like ಎಲ್ಲ ಎಲ್ಡರ್ಸೇ ಇರ್ತಾರೆ ಜಾಸ್ತಿ. B S K sixth stage community ಇದು. ಆ್ಯಂಡ್ ಇದು ಒಂದು ಗ್ರೂಪ್ ಮಾಡ್ಕೊಂಡಿರ್ತಾರೆ, ಅವರೇ ಎಲ್ಲ ಕೋಆರ್ಡಿನೇಟ್ ಮಾಡಿಬಿಟ್ಟು ದುಡ್ಡೆಲ್ಲ ಹಾಗೆ ಗ್ರೂಪಲ್ಲೇ ಹಾಗೆ ಶೇರ್ ಮಾಡಿಕೊಂಡು ಎಲ್ಲ ಅವರವರೇ ಎಲ್ಲ ಮಾಡಿರ್ತಾರೆ. ಚೆನ್ನಾಗಿರುತ್ತೆ. ಆ್ಯಂಡ್ ಇದರಲ್ಲಿ ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಅಂದರೆ ಅದಿರುತ್ತೆ ಇದಿರುತ್ತೆ ಹಾಗೇನೋ ಏನೂ ಇರೋಲ್ಲ. ಒಂದಿನ ಅಷ್ಟೇ, ಒಂದಿನ ಕೂರಿಸ್ತಾರೆ ಅಷ್ಟೇ. ಮತ್ತು ನೈಟ್ ಕರ್ಕೊಂಡೋಗಿ ಬಿಟ್ಬಿಡ್ತಾರೆ ಗಣೇಶನ ಅಷ್ಟೇ. ಆ ಥರ ಚೆನ್ನಾಗಿತ್ತು ಒಂಥರ. ಪ್ರತಿ ವರ್ಷ ನಾನೇನು ಹೋಗಿಲ್ಲ, ನಾನು ಈ ವರ್ಷವೇ ಬಂದಿರೋದು ಇಲ್ಲಿಗೆ. ಪ್ರತಿ ವರ್ಷವೂ ಸುಮ್ಮನೆ ಮನೇಲೇ ಕೂತಿರ್ತಿದ್ದೆ, ಇಲ್ಲ ಯಾವತ್ತೋ ಒಂದಿನ ಯಾವಾಗಾದರೂ. ಅದರಲ್ಲೂ ಈ ಮ್ಯಾಕ್ಸಿಮಮ್ ಎರಡು ಗಣೇಶನ ನೋಡಿ ನಾನು ಇದೇ ಸರಿಯೇ ಫಸ್ಟ್ ಟೈಮು. ಆ ಕಡೆನೂ ಒಂದು ಗಣಪತಿ ಕೂರಿಸಿದ್ರು, ಅಲ್ಲಿಗೂ ಹೋಗಿದ್ದೆ. ಈ ಸರಿನೂ ಈ ಕಡೆನೂ ಒಂದು ಕೂರಿಸಿದ್ರು, ಅಲ್ಲಿಗೂ ಹೋಗಿದ್ದೆ ನಾನು. ಹಾಗೆ ಯಾಕೋ ಮನೇಲಿ ತುಂಬ ಬೇಜಾರು, ಬೋರ್ ಆಗ್ತಿತ್ತು ಹಾಗಾಗಿ. ಮತ್ತು ಇದೆಲ್ಲ ವೆರಿ ನಾಸ್ಟಲ್ಜಿಕ್, ಯಾಕಂದರೆ ನಮ್ಮೂರಲ್ಲೆಲ್ಲ ಗಣೇಶ ಕೂರಿಸ್ತಾಯಿದ್ರೆ ಹೋಗ್ಬಿಟ್ಟು ಡ್ಯಾನ್ಸ್ ಮಾಡೋದು ಹಿಂಗೆಲ್ಲ ಮಾಡ್ತಾಯಿದ್ವಿ. ಸ್ಕೂಲಿಂದ ಎಲ್ಲ ಇದು ಮಾಡ್ತಿದ್ರಲ್ವ, ಯಾರು ಡ್ಯಾನ್ಸ್ ಮಾಡ್ತಾರೆ, ಹಾಡು ಹೇಳ್ತಾರೆ. ಆಲ್ಮೋಸ್ಟ್ ಅದನ್ನು ನಾನು ನನ್ನ ಶಿಶುವಾರ ಇದ್ದಾಗಿಂದನೂ ನಾನು ಮಾಡಿದ್ದೀನಿ ಗಣೇಶಂದು <laughs> ಉತ್ಸವದಲ್ಲಿ ಡ್ಯಾನ್ಸ್ನ. ಗ್ರ್ಯಾಂಡ್, ತುಂಬ ಗ್ರ್ಯಾಂಡಾಗಿರುತ್ತೆ ನಮ್ಮೂರಲ್ಲಿ, ತುಂಬ ಚೆನ್ನಾಗಿ ಮಾಡ್ತಾರೆ. ಅಲ್ಲಿ ಗಣೇಶ ಕೂರಿಸೋ ಟೈಮಲ್ಲಿ ಬ ಪೆಂಡಲಲ್ಲಿ ಡ್ಯಾನ್ಸ್ ಮಾಡು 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 ಗ್ರೂಪ್ ಹಾಕ್ಕೊಂಡು ಡ್ಯಾನ್ಸ್ ಮಾಡಿರೋದೆ. ಆಲ್ಮೋಸ್ಟ್ ಇದು ಹೈಸ್ಕೂಲ್ ಏಯ್ತ್ ಸ್ಟ್ಯಾಂಡರ್ಡ್ವರೆಗೂ ಮಾಡಿದ್ದೀನಿ ಅಂತ ಅನಿಸುತ್ತೆ ನನಗನ್ಸೋ ಪ್ರಕಾರ. ಆಲ್ಮೋಸ್ಟ್ ಏಯ್ತ್ ಸ್ಟ್ಯಾಂಡರ್ಡ್ವರೆಗೂ ಮಾಡಿದ್ದೀನಿ, ಆಮೇಲೆ ಮಾಡಿಲ್ಲ, ಯಾಕೋ ಗೊತ್ತಿಲ್ಲ ಮೋಸ್ಟ್ಲಿ. ಸೊ ಅದಾದಮೇಲೆ ಮಾಡಿಲ್ಲ. ಏಯ್ತ್ ಸ್ಟ್ಯಾಂಡರ್ಡ್ವರೆಗೂ ಅಂತೂ ಮಾಡಿದ್ದೀನಿ. ಎಲ್ಲ ಥರ ಈ ಥರ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ವಿ ನಾವು ಹೋಗ್ಬಿಟ್ಟು. ಏನೋ ಒಂಥರ ಅದು ಮಕ್ಕಳಿದ್ದಾಗ ಅದೊಂಥರ ಚೆಂದ ಅದು.
ಡ್ಯಾನ್ಸ್ ಮಾಡೋದು, ಸ್ಟೇಜ್ ಮೇಲೆ ಹೋಗ್ಬಿಟ್ಟು ಹಾಡು ಹೇಳೋದು, ಅದೆಲ್ಲ ಸಖತ್ತಾಗಿರುತ್ತೆ ಏನೋ ಒಂಥರ. ಇದೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ಇವರೆಲ್ಲ ನಮ್ಮ ಕಮ್ಯುನಿಟಿ ಅವರೊಬ್ಬೊಬ್ಬರು ಮಕ್ಕಳೇ. ಸೊ ಚೆನ್ನಾಗೆ ಮಾಡಿದರು ಡ್ಯಾನ್ಸೆಲ್ಲ. ಅವ್ರಿಗಿಷ್ಟ ಆಗೋ ಥರ ಯಾವ್ಯಾವುದೋ ಸಾಂಗ್ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡು ಬಂದು, ಕೆಲವೊಬ್ಬ ಮಕ್ಕಳು ಡ್ಯಾನ್ಸ್ ಕ್ಲಾಸ್ಗೆಲ್ಲ ಹೋಗ್ತಾ ಇದ್ದಾರಲ್ವ, ಅವರೆಲ್ಲ ಗ್ರೂಪ್ ಮಾಡಿಕೊಂಡು ಅವರವರೇ ಹೋಗ್ತಾ ಇದ್ದಾರೆ ಮಾಡಿರೋದು. ಓಕೆ ಗಾಯ್ಸ್, I hope ತುಂಬ ಟಯರ್ಡಲ್ಲಿ ನಾನು ಇವತ್ತು ಈ ವಿಡಿಯೋ ಎಡಿಟಿಂಗ್ ಮಾಡಿದ್ದೀನಿ. ಆ್ಯಕ್ಚುಲಿ I hope ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆದರೆ please it like, share and comment. ಮತ್ತು ಹೊಸ ವೀಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಮತ್ತೊಂದು ಹೊಸ ವೀಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. Tata and bye guys.